ಹದಿನೈದು ಪರ್ಸೆಂಟ್ ಆರ್ ಆರ್ ನಗರಕ್ಕೆ ಬರ್ತದೆ, ಎಂಬತ್ತೈದು ಪರ್ಸೆಂಟ್ ನನ್ನ ಕ್ಷೇತ್ರಕ್ಕೆ ಬರ್ತದೆ. ಅಲ್ಲಿ ಜೂಜಾಡಕ್ಕೆ ನಾನು ಅವಕಾಶ ಕೊಡ್ತಾ ಇಲ್ಲ. ಆ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಾನೆ, ಏ ಶಾಸಕರು ಅವಕಾಶ ಕೊಡ್ತಾ ಇಲ್ಲ, ಶಾಸಕರು ಕೇಳಿ ಶಾಸಕರು ಕೇಳಿ. ಏನ್ ಮಾಡ್ತಾರೆ, ಫಸ್ಟ್ ರಮ್ಮಿ ಅಂತಾರೆ, ಆಮೇಲೆ ಮೂರಲ್ಲಿ ಅಂತಾರೆ, ಆಮೇಲೆ ಎರಡಲ್ಲಿ ಅಂತಾರೆ. ಆನ್ಲೈನ್ ರಮ್ಮಿ ಏನಿದೆ ಅದನ್ನ ಬ್ಯಾನ್ ಮಾಡಿ ಅಂತಕ್ಕಂಥದ್ದು.
ಆಡಿ, ಹುಷಾರಾಗಿ ಆಡಿ.
ಇವ್ಯಾವು ಲೈಸೆನ್ಸ್ಡ್ ಅಲ್ಲ. ಕಾನೂನು ಪ್ರಕಾರ ಕ್ರಮ ತಗೊಳ್ಳೋದಕ್ಕೆ ಎಲ್ಲ ಪ್ರಯತ್ನಗಳನ್ನು ಕಂಟಿನ್ಯೂಸ್ ಆಗಿ ಮಾಡ್ತಾ ಇದೀವಿ.
ಆದ್ರೆ ಸಿಂಪಲ್ ಆಗಿ ನೀವು ಸರ್ಕಾರ ಗಮನಕ್ಕಿದೆಯಾ ಅಂದ್ರೆ ನಾಲ್ಕು ಜನ ಐದು ಜನ ಇದರಲ್ಲಿ ಸತ್ತೋಗಿದ್ದಾರೆ ಅಂತೇಳಿ ಒಂದು ಕೊಟ್ಬಿಟ್ಟಿದ್ದೀರಿ. ಇನ್ನು ಹೈಕೋರ್ಟ್ ಅಲ್ಲಿ ಆಯ್ತು, ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ ಅಂತೇಳಿ ಸುಪ್ರೀಂ ಕೋರ್ಟ್ ಸ್ಟೇ ಇದೆ ಅಂತಕ್ಕಂಥದ್ದನ್ನ ಮಾಹಿತಿಯನ್ನ ಕೊಟ್ಬಿಟ್ಟಿದ್ದೀರಿ. ಇದು ಸುಮ್ಮನೆ ಸುಮ್ಮನೆ ಅಲ್ಲ ಗೃಹಮಂತ್ರಿಗಳೇ, ಲಕ್ಷಾಂತರ ಜನ ಇದು ಸಫರ್ ಆಗ್ತಿದ್ದಾರೆ. ನಿಮ್ಗೆ ಜಾಸ್ತಿ ಹೇಳಕ್ ಹೋಗುದಿಲ್ಲ, ಒಂದ್ ಹೇಳ್ತೀನಿ, ನನ್ನ ಕ್ಷೇತ್ರದ್ದೇ ಒಂದು R R Nagar police station ಹದಿನೈದು ಪರ್ಸೆಂಟ್ ಆರ್ ಆರ್ ನಗರಕ್ಕೆ ಬರ್ತದೆ, ಎಂಬತ್ತೈದು ಪರ್ಸೆಂಟ್ ನನ್ನ ಕ್ಷೇತ್ರಕ್ಕೆ ಬರ್ತದೆ. ಅಲ್ಲಿ ಜೂಜಾಡಕ್ಕೆ ನಾನು ಅವಕಾಶ ಕೊಡ್ತಾ ಇಲ್ಲ. ಆ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಾನೆ, ಏ ಶಾಸಕರು ಅವಕಾಶ ಕೊಡ್ತಾ ಇಲ್ಲ, ಶಾಸಕರು ಕೇಳಿ ಶಾಸಕರು ಕೇಳಿ. ಯಾಕೆ ಕೇಳಿ ಅಂತಾನೆ, ಅವ್ರು ನನ್ನ ಕ್ಷೇತ್ರಕ್ಕೆ ಬರೋದಿಲ್ಲ, ಪಕ್ಕದ ಆರ್ ಆರ್ ನಗರ ಕ್ಷೇತ್ರ ಸರ್ಕಲ್ ಇನ್ಸ್ಪೆಕ್ಟರ್ ಅವರು. ಈ ತರ ಎಲ್ಲೂ ಕೂಡ ನಾನು ಕ್ಷೇತ್ರಕ್ಕೆ ಈ ತರ ಜೂಜಾಡ್ತಕ್ಕಂಥದ್ದಕ್ಕೆ ಅವಕಾಶ ಕೊಡೋದಿಲ್ಲ. ಏನ್ ಮಾಡ್ತಾರೆ, ಫಸ್ಟ್ ರಮ್ಮಿ ಅಂತಾರೆ, ಆಮೇಲೆ ಮೂರಲ್ಲಿ ಅಂತಾರೆ, ಆಮೇಲೆ ಎರಡಲ್ಲಿ ಅಂತಾರೆ. ಇದನ್ನ ತಾವು ಏನಾದ್ರೂ ದಯವಿಟ್ಟು ಗೃಹಮಂತ್ರಿಗಳು, ಇದು ಎರಡನೇ ಸಾರಿ ಗೃಹಮಂತ್ರಿಗಳಾಗಿ ಬಹಳ ನೀಟಾಗಿ ಅಡ್ಮಿನಿಸ್ಟ್ರೇಷನ್ ಮಾಡ್ತಾ ಇದ್ದೀರಿ. ಇನ್ನು ಅನೇಕ ಪೋರ್ಟ್ಫೋಲಿಯೋಗಳನ್ನ ನೀವು ಮುಂದ್ ಮುಂದೆ ಸ್ಟೆಪ್ ಬೈ ಸ್ಟೆಪ್ ಹೋಗ್ಬೇಕಾದಂತವ್ರು. ಇದು ಬಡವರು ಕಣ್ಣಲ್ಲಿ ಫ್ಯಾಮಿಲಿಯವರು ಕೈ ತೊಳಿತಾ ಇರ್ತಕ್ಕಂಥ ಸಂದರ್ಭ ಇದು. ಕೋಟ್ಯಾಂತರ ಜನರಿಗೆ ಅನಾನುಕೂಲ ಆಗ್ತಕ್ಕಂಥದ್ದು. ಈ ಆನ್ಲೈನ್ ರಮ್ಮಿ ಇರ್ಬೋದು, ಬೇರೆ ಬೇರೆ ಇನ್ಸ್ಪೆಕ್ಟರ್ ಕ್ಲಬ್ಗಳು ಇರ್ಬೋದು, ಇದೆಲ್ಲ ಸರ್ ಅಲ್ಲ, ಆನ್ಲೈನ್ ರಮ್ಮಿ ಏನಿದೆ ಅದನ್ನ ಬ್ಯಾನ್ ಮಾಡಿ ಅಂತಕ್ಕಂಥದ್ದು. ಅದು ಪೊಲೀ ಅವರು ಯಾರು ಅಸೋಸಿಯೇಷನ್ ಅವರು ಸುಪ್ರೀಂ ಕೋರ್ಟ್ ಸ್ಟೇ ಮಾಡಿಸಿದ್ದಾರೆ. ಒಂದು ವರ್ಷ ಆದ್ರೂ ಇನ್ನು ಸ್ಟೇ ವೆಕೆಟ್ಗೆ ಮಾಡ್ಲಿಲ್ಲ. ಅಲ್ಲ, ಅಲ್ಲೇ ಕೇಳ್ತಾ ಇದ್ದೀನಿ.
ಎಲ್ಲದ ಎಲ್ಲದನ್ನು ಬ್ಯಾನ್ ಮಾಡ್ಬೇಕಂತ ಎಲ್ಲರೊಂದು ಬೇಡಿಕೆ ಇದೆ.
ಹೌದಲ್ಲ, ನಮ್ದನು ಅಧ್ಯಕ್ಷರೇ, ಈಗ ನಮ್ ಸರ್ಕಾರ ಇದ್ದಾಗ ಮೋಸ್ಟ್ಲಿ ಅನ್ಸುತ್ತೆ ಈ ಆನ್ಲೈನ್ ಬ್ಯಾಟ್ರಿ ಆನ್ಲೈನ್ ಲಾಟ್ರಿಯನ್ನ ಬ್ಯಾನ್ ಮಾಡಬೇಕು ಅಂತ ನಾವು ಪ್ರಯತ್ನ ಮಾಡಿದ್ರಿ.
ಓಕೆ,
ಅದಾದ್ಮೇಲೆ ಕೋರ್ಟ್ಗೆ ಹೋಗಿ ಅವ್ರು ಸ್ಟೇ ತಗೊಂಡ್ಬಿಟ್ಟಿದ್ದಾರೆ. ಸ್ಟೇ ತಗೊಂಡ್ಮೇಲೆ ಈ ಸರ್ಕಾರ ಬಂದ್ಮೇಲೆ ಅದನ್ನೇನು ಮಾಡ್ತಾ ಇಲ್ಲ. ಈಗ ಸೋಮಶೇಖರ್ ಹೇಳ್ದಂಗೆ ನಮ್ ಕಣ್ಣೆದುರುಗಡೆನೆ ನಾವು ನೋಡ್ದಂಗೆ ನೂರು ಇನ್ನೂರು ಕೋಟಿ ಆಸ್ತಿ ಇದ್ದೋನು ಇವತ್ತು ಝೀರೋ ಔಟ್ ಇದ್ದಾನೆ. ನೂರ್ ಇನ್ನೂರು ಕೋಟಿ ಆಸ್ತಿ ಇದ್ದೋನು ಝೀರೋಗೆ ಬಂದ್ಬಿಟ್ಟಿದ್ದಾನೆ.
ಎರಡು ಬಿಲ್ ಮುಗಿಸ್ಬಿಡುವ.
ಮತ್ತೆ ಇನ್ನೊಂದು ಕಾಟ ಅಂತ ಹೇಳಿದ್ರೆ, ನಮ್ ಜಮೀರ್ ನೆನ್ನೆ ಬಂದಿದ್ದು, ಡೈಲಿ ಫೋನ್ ಹಾಕ್ತಾರೆ ಅವರು. ಅಡಿಕ್ಟ್ ಆಗ್ಬಿಟ್ಟು ಏನ್ ಮಾಡ್ತಾರೆ, ಎಲ್ಲ ಅವ್ರ ಸ್ನೇಹಿತರು ಬಂಧು ಬಳಗ ಎಲ್ಲ ಬಹಳ ನೂರಾರು ಕೋಟಿ ಇದ್ದಿದ್ದ ಆಸ್ತಿ ಅವನ್ದು.
ಫೋನ್ ಹಾಕ್ತಾರೆ ದಿನ, ಇಪ್ಪತ್ತೈದು ಲಕ್ಷ ಕೊಡು, ಹತ್ತು ಲಕ್ಷ ಕೊಡು, ಇಪ್ಪತ್ತೈದು ಲಕ್ಷ ಕೊಡು, ಈ ತರದ್ದು. ನಮ್ಮ ಮನೆಗಳಲ್ಲಿ ಏನಾಗ್ಬಿಟ್ಟಿದೆ, ನಮ್ಮ ಮನೆ ಅಡಿಗೆ ಮಾಡೋನು, ಕೂಲಿ ಮಾಡೋ ಅವರೆಲ್ಲ ಆನ್ಲೈನ್ ಕಳ್ತನಕ್ಕೆ ಶುರು ಮಾಡ್ಬಿಟ್ಟವರೆಲ್ಲ. ಇದೊಂಥರ ಅಡಿಕ್ಟ್ ಆಗ್ಬಿಟ್ಟಿದೆ ನಮ್ಮ ಮನೆಗಳಲ್ಲಿ. ನಾನು ಹೇಳಕ್ಕಾಗಲ್ಲ, ನಮ್ಮ ಮನೆಗಳಲ್ಲಿ ಕೆಲಸ ಮಾಡೋರು ಕಳ ಕಳ್ತನ ಶುರು ಮಾಡ್ತಾರೆ ಆನ್ಲೈನ್ ಇದಾಡ್ಬಿಟ್ಟು.
ಲಾಸ್ ಆಗಿ.
ಅದಕ್ಕೋಸ್ಕರ ಇದು ಒಂದು ಪಿಡುಗು, ಇದನ್ನ ನಾವು ಕಂಟ್ರೋಲ್ ಮಾಡಿಲ್ಲ ಅಂದ್ರೆ ಬಹಳ ಕಷ್ಟ. ಇವರು ಬಲಾಢ್ಯರಿದ್ದಾರೆ, ಬಹಳ ಬಲಾಢ್ಯರು. ನೀವೆಲ್ಲೇ ಹೋದ್ರು ಸ್ಟೇ ತಗೊಂಬರ್ತಾರೆ, ಅಷ್ಟು ಬಲಾಢ್ಯರಿದ್ದಾರೆ ಅವರು. ಅದರಿಂದ ಈ ಸ್ಟೇನ ವೆಕೇಟ್ ಮಾಡಿದ್ರೆ ಏನಾದ್ರೂ ಒಳ್ಳೇದು, ಇಲ್ಲ ಅಂದ್ರೆ ಸರ್ವನಾಶ ಆಗೋಗ್ತತೆ, ಸಾವಿರಾರು ಕುಟುಂಬ ಮುಳುಗೋಗ್ತತೆ.
ಮತ್ತೆ ಅವ್ರಿಗೆ ಅವ್ರ ಅಡ್ವರ್ಟೈಸ್ಮೆಂಟ್ ಕೂಡ ಬರ್ತದೆ ಗೂಗಲ್ ಅಲ್ಲಿ, ಅವ್ರ ಅಡ್ವರ್ಟೈಸ್ಮೆಂಟ್ ಕೂಡ ಹಾಕ್ತಾರೆ, ಅಡ್ವರ್ಟೈಸ್ಮೆಂಟ್ ಬರ್ತದೆ ಪಿಕ್ಚರ್
ಹಾ, ಅಲ್ಲ, ಎಲ್ಲ ಫಿಲಂ ಆಕ್ಟರ್ಗಳು ಏನ್
ಸನ್ಮಾನ್ಯ
ಯೂಟ್ಯೂಬ್ ಯೂಟ್ಯೂಬ್
ದೊಡ್ಡ ದೊಡ್ಡ ಫಿಲಂ ಆಕ್ಟರ್ಗಳು, ಹಾ
ಸಭಾಧ್ಯಕ್ಷರೇ,
ಅಲ್ಲಿ ಅವ್ರು ಫಸ್ಟ್ ಅವ್ರ ಅಡ್ವರ್ಟೈಸ್ಮೆಂಟ್ ಎಂತೆಂತ ಗೇಮ್ ಇದೆ ಅಂತ ಹೇಳಿ.
ಹಾ ದೊಡ್ಡ ಹಾ ದೊಡ್ಡ ದೊಡ್ಡ ಫಿಲಂ ಆಕ್ಟರ್ಗಳು ಆಡಿ, ಅಲ್ಲ ಎಷ್ಟು ಹುಷಾರು ಅಂದ್ರೆ ಗೃಹ ಸಚಿವರೇ, ಆಡಿ ಹುಷಾರಾಗಿ ಆಡಿ, ಅದರಲ್ಲಿ ಕೊನೆಯಲ್ಲಿ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಆಡಿ ಹುಷಾರಾಗಿ, ಇದರಿಂದ ಲಾಸ್ ಆದ್ರೂ ನೀವು ಹುಷಾರಾಗಿ ಆಡ್ಬೇಕು ಅಂತ ಅದನ್ನ.
ಅಣ್ಣ, ನೀವು ಚೆನ್ನಾಗೇ ನೋಡಿದ್ದೀರಾ ಫುಲ್ಲು.
ಆ?
ಓಕೆ, ಮಾನ್ಯ ಸಚಿವರು ಸಚಿವರು ಸೇಮ್ ಪಾಯಿಂಟ್
ಮಾನ್ಯ ಸಭಾಧ್ಯಕ್ಷ
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಒಂದು ಸುರೇಶ್ ಗೌಡ ಸಜೆಷನ್ ಕೊಡ್ತಾರಂತೆ.
ಈ ಆನ್ಲೈನ್ ಬೆಟ್ಟಿಂಗ್ಗಳು
ಮಂತ್ರಿಗಳೇ, ಒಂದ್ ನಿಮಿಷ, ಒಂದೇ ಸೆಕೆಂಡ್. ಈ ಆನ್ಲೈನ್ ಗ್ಯಾಮ್ಲಿಂಗ್ ಹೇಗಿದೆ ಅಂದ್ರೆ, ನನ್ನ ಸಂಬಂಧಿಕ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಸಚಿವರೇ, ತುಂಬಾ ಒಂದು ಎರಡು ಲಕ್ಷ ರೂಪಾಯಿ ಸಂಬಳ ತೆಗಿತಿದ್ದ, ತಗೊಳ್ತಾ ಇದ್ದ. ಮೊನ್ನೆ ಒಂದು ನಾಲ್ಕು ದಿನ ಅಸೆಂಬ್ಲಿಗೆ ಬರೋ ದಿನ ಫೋನ್ ಬಂತು, ಸಂಬಂಧಿಕ, ಹತ್ರ ಸಂಬಂಧಿಕ, ಸಾಫ್ಟ್ವೇರ್ ಇನ್ನೂ ಅವನಿಗೆ ಇಪ್ಪತ್ತ ನಾಲ್ಕು ವರ್ಷ, ಒಳ್ಳೆ ಸಾಫ್ಟ್ವೇರ್ ಕಂಪನಿ, ಹೆಸರು ಹೇಳಲ್ಲ ನಾನು.
ಆ ಸಲಹೆ ಅಂತ ಇಲ್ಲಿ ಕತ್ತಲಿದ್ರೆ ಮಾಡುದು ಇಲ್ಲಿ.
ಫೋನ್ ಬಂತು ಅಂದ್ರೆ ರೈಲ್ಗೆ ಹೋಗಿ ಸಿಗಾಕೊಂಡು ಸತ್ತೋಗ್ಬಿಟ್ಟಿದ್ದಾನೆ. ಕೇಳಿದ್ರೆ ಆನ್ಲೈನ್ ಗ್ಯಾಮ್ಲಿಂಗ್.
ಓಕೆ,
ಅಂದ್ರೆ ಸಾಫ್ಟ್ವೇರ್ ಇಂಜಿನಿಯರ್ ಎರಡು ಲಕ್ಷ ಸಂಬಳ ತಗೊಳ್ಳುವಂತವನು ಇಪ್ಪತ್ತೊಂದು ವರ್ಷದ ಯುವಕ.
ಸುರೇಶ್ ಗೌಡ ಸಲಹೆ ಕೊಡಿ.
ಅದಕ್ಕೆ ನಾನು ಇದನ್ನ ಇಷ್ಟೇ ವೆಕೇಟ್ ಮಾಡಿ ತಕ್ಷಣ ಇದನ್ನ ರದ್ದು ಮಾಡಬೇಕು ರಾಜ್ಯದಲ್ಲಿ ಅಂತೇಳಿ ನನ್ನ ಕೈ ಮುಗಿದು ವಿನಂತಿ ಮಾಡ್ತೀನಿ ಹೋಮ್ ಮಿನಿಸ್ಟರ್ಗೆ.
ಓಕೆ, ಅದನ್ನ ಒನ್ ಪಾಯಿಂಟ್
ಮಾನ್ಯ
ಅದಕ್ಕೆ ಅನುಮತಿ ಯಾರು ಕೊಟ್ಟಿರುವುದು ಅಂತ ನೋಡಬೇಕು ಸಭಾಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ
ಕೇಂದ್ರ ಕೊಟ್ಟಿರುವುದಾ, ರಾಜ್ಯ ಕೊಟ್ಟಿರುವುದಾ, ಯಾರು ಕೊಟ್ಟಿದ್ದಾರೆ ಅನುಮತಿ?
ಅಲ್ಲ, ಯಾರಾದ್ರೂ ಕೊಡ್ಲಿ, ಒಟ್ಟಲ್ಲಿ ರದ್ದು ಮಾಡಬೇಕು.
ಪರ್ಮಿಷನ್
ನೀವು ಸೇರಿ ನಮ್ ಜೊತೆ ಕೈ ಜೋಡಿಸಿ, ನೀವು ನಮ್ ಜೊತೆ ಕೈ ಜೋಡಿಸಿ
ಅದನ್ನ ಬ್ಯಾನ್ ಮಾಡಿಸಿ ಅಧ್ಯಕ್ಷರೇ.
ಆಯ್ತು, ಕೂತ್ಕೊಳ್ಳಿ. ಆಯ್ತು, ನೀವು ನೀವು ಮಾತಾಡಬೇಡಿ.
ಎಲ್ಲ ಪ್ರಯತ್ನ ಮಾಡೋಣ.
ಆನ್ಲೈನ್ ಅನ್ನು ಸರಿಪಡಿಸ್ತದೆ, ನಿಮ್ಮನ್ನು ಸರಿಪಡಿಸ್ತದಾಗಿದೆ ಇಲ್ಲಿ.
ಮಾನ್ಯ ಅಧ್ಯಕ್ಷರೇ, ಮೊದಲನೇದಾಗಿ ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಇವ್ಯಾವೂ ಕೂಡ ಆನ್ಲೈನ್ ಅಪ್ಲಿಕೇಶನ್ಸ್ ಏನಿದೆ, ಆ್ಯಪ್ಗಳು, ಇವ್ಯಾವೂ ಲೈಸೆನ್ಸ್ಡ್ ಅಲ್ಲ. ಯಾವುದಕ್ಕೂ ಕೂಡ ನನ್ನ ಹತ್ರ ಒಂದು ಪಟ್ಟಿನೇ ಇದೆ. Angle one six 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 dot bet, Cricket Line Guru and Cric Cric Heroes, Alex bet dot com, Parker seven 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 dot com, ಒಂದು ಇಪ್ಪತ್ತೈದಿದೆ ಮಾನ್ಯ ಅಧ್ಯಕ್ಷರೇ. ಇವ್ಯಾವಕ್ಕೂ ಲೈಸೆನ್ಸ್ ಇಲ್ಲ.
ಲೈಸೆನ್ಸ್ ಇಲ್ದೇನೆ ಮಾಡ್ತಕ್ಕಂಥದ್ದು ಇದು. ಹಾಗಾಗಿ ಈಗ ನಾವು ನಾವು ಒಂದು ಈ ಟ್ರ್ಯಾಕಿಂಗ್ ಮಾಡೋದಕ್ಕೆ, ಸರ್ವೇಲೆನ್ಸ್ ಮಾಡೋದಕ್ಕೆ, ತಾವು ಹೇಳಿದ್ರಿ ಒಂದು ಸ್ಟೇ ಇದೆ ಅಂತೇಳಿ ಎಷ್ಟಕ್ಕೆ ಸುಮ್ಮನೆ ಕೂತ್ಬಿಟ್ಟಿದ್ದಾರೆ ಅಂತಲ್ಲ, ಖಂಡಿತ ಸುಮ್ಮನೆ ಕೂತಿಲ್ಲ. ಎಲ್ಲ ರೀತಿಯ ರೆಗ್ಯುಲೇಷನ್ ಮಾಡೋದಕ್ಕೆ, ಅವ್ರನ್ನ ಕಾನೂನು ಪ್ರಕಾರ ಕ್ರಮ ತಗೊಳ್ಳೋದಕ್ಕೆ ಎಲ್ಲ ಪ್ರಯತ್ನಗಳನ್ನು ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದೀವಿ. ಅವರು ಅವ್ರ ಮೇಲೆ ಕೇಸಸ್ಗಳು ಮಾಡೋದು, ನಾನು ನಿಮ್ಗೆ ಅಂಕಿಅಂಶ ಕೊಟ್ಟಿದ್ದು ಬೆಂಗಳೂರು ಸಿಟಿಯಲ್ಲಿ ಐದು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಮತ್ತು ವಿಜಯನಗರದಲ್ಲಿ ಒಬ್ಬರು ಮಾಡ್ಕೊಂಡಿದ್ದಾರೆ, ಅಷ್ಟೇ ಡೇಟಾ ಕೊಟ್ಟಿದ್ದೀನಿ. ಬೇರೆ ಬೇರೆ ರೀತಿಯಲ್ಲಿ ಬರ್ತಕ್ಕಂಥ ಮಾಹಿತಿಗಳು ಇವತ್ತು ನಾವು ಅನೇಕ ರೀತಿಯಲ್ಲಿ ಕ್ರಮಗಳನ್ನು ತಗೊಳ್ತಾ ಇದ್ದೇವೆ, ತಗೊಂಡಿದ್ದೇವೆ. ನಾವೇನು ಸುಮ್ಮನೆ ಕೂತ್ಕೊಂಡಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಸುಮ್ಮನೆ ಇಂಟೆಲಿಜೆನ್ಸ್ನವರು ಇನ್ಫಾರ್ಮೇಷನನ್ನು ಗ್ಯಾದರ್ ಮಾಡಿ ಅವರಿಂದ ಏನು ಕ್ರಮ ತಗೋಬೇಕು ಅಲ್ಲಿ ಅದನ್ನೆಲ್ಲವನ್ನು ಕೂಡ ಕಂಟಿನ್ಯೂಸ್ ಆಗಿ ನಾವು ಮಾಡ್ತಾ ಇದ್ದೇವೆ. ಆಮೇಲೆ ಈಗ ಸ್ಟೇ ವೆಕೇಟ್ ಮಾಡೋದಕ್ಕೂ ಕೂಡ ನಾವು ಕ್ರಮ ತಗೊಂಡಿದ್ದೀವಿ. ಅದನ್ನ ಆದಷ್ಟು ಶೀಘ್ರವಾಗಿ ಸ್ಟೇ ವೆಕೇಟ್ ಮಾಡಿ ಅವರ ಮೇಲೆ ಏನು ಕ್ರಮ ತಗೋಬೇಕು ಅದನ್ನ ಖಂಡಿತವಾಗಿ ತಗೊಳ್ತೀವಿ. ಇದು ಬಹಳ ದೊಡ್ಡ ಪ್ರಮಾಣದಲ್ಲೇ ಆಗ್ತಾ ಇದೆ ಮಾನ್ಯ ಅಧ್ಯಕ್ಷರೇ, ಹೆಚ್ಚೆಚ್ಚಾಗ್ತಾ ಇದೆ. ಅದರಿಂದ ಇದನ್ನ ನಿಲ್ಲಿಸದೆ ಹೋದ್ರೆ ಯುವ ಪೀಳಿಗೆ ಹಾಳಾಗೋಗುತ್ತೆ ಅಂತಕ್ಕಂಥದ್ದು. ಆಮೇಲೆ ಪರ್ಟಿಕ್ಯುಲರ್ಲಿ ಈ ಟೆಕ್ ಟೆಕ್ಕೀಸ್ ಏನಿದ್ದಾರೆ, I ಟಿನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಮತ್ತು ಹೆಚ್ಚು ಹಣ ಇರುವಂಥವ್ರು ಸ್ವಾಭಾವಿಕವಾಗಿ ಇದನ್ನ ಯೂಸ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಅದನ್ನ ಮುಂದಿನ ದಿನದಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಕಾನೂನುಗಳನ್ನು ಕೂಡ ಮುಂದಿನ ದಿನದಲ್ಲಿ ನಾವು ತರ್ತೇವೆ. ಯಾಕೆಂದ್ರೆ ಈಗ ಬಹಳಷ್ಟು ಈ ಸೈಬರ್ ಕ್ರೈಮ್ನಲ್ಲಿ ಕಾನೂನುಗಳೇ ಇಲ್ಲ ಇಡೀ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಅಂತಲ್ಲ, ನ್ಯಾಷನಲ್ ಲೆವೆಲ್ನಲ್ಲಿ ಇನ್ನೂ ಕೂಡ ಕಾನೂನುಗಳಾಗಬೇಕಾಗತ್ತೆ.
ಓಕೆ.
ನಮ್ಮ ರಾಜ್ಯದಲ್ಲೂ ಕೂಡ ನಾವು ಇದಕ್ಕೆ ಸೂಕ್ತವಾದ ಕಾನೂನುಗಳನ್ನು ತರ್ತೇವೆ.